ಗಾಡಿ ಇದು 15 ಮಾಡಲ್ಲು, ಬರೀ 13,000, ಬರೀ 13,000 ಕೊಡ್ತೀನಿ ಸರ್.
ಓಕೆ ಓಕೆ, 13,000ಕ್ಕೆ XL super.
ಇದು tyre ಎಲ್ಲ ಚೆನ್ನಾಗಿದೆ, ಆರಾಮಾಗಿ ಓಡಿಸ್ಕೋಬೋದು.
Okay okay okay
ಇಂಜಿನ್ ಎಲ್ಲ ಗ್ಯಾರಂಟಿ ಕೊಡ್ತೀನಿ ಒಂದು ತಿಂಗಳು.
okay, ಹಾಂ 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 ಓಕೆ,
ಇದು 30,000 ಹೇಳ್ತಾ ಇದ್ದೀನಿ ಸರ್. ಮುಂದೆ ಬಂದರೆ ಇನ್ನೂ ಕಡಿಮೆ ಹಾಕ್ಕೊಡ್ತೀನಿ ಸರ್.
30,000 ಹೇಳ್ತೀರಿ, ನೀವು ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಇನ್ನೂ ಹೆಚ್ಚು ಕಡಿಮೆ
25,000ಕ್ಕೆ ಕೊಡ್ತೀರಾ? ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀರಾ ಹೇಗೆ ಸರ್? ಹೇಗೆ
ಸರ್, ಅದೇ 1,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
1,000 ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಕೊಡ್ತೀರಾ?
48,000
48,000 ಹೇಳ್ತಿದ್ದೀರಾ, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಬಂದರೆ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್. ಮಾಡಿಫೈ ಮಾಡೋಕೆ 50,000 ಖರ್ಚಾಗುತ್ತೆ.
ಓಕೆ ಓಕೆ, ಮಾಡಿಫೈಗೆ 50,000 ಖರ್ಚು 58,000 ಕೊಡ್ತೀರಾ ಈ ಗಾಡಿ ಬಂದು.
58ಕ್ಕೆ ಕೊಡ್ತೀನಿ.
ಓಕೆ ಓಕೆ ಓಕೆ
ಮುಂದೆ ಬಂದರೆ ನಿಮ್ಮ ಕಡೆಯಿಂದ ಬಂದರೆ ಸರ್ ಇನ್ನೂ 4,000 3,000 ಹೆಚ್ಚು ಕಡಿಮೆ ಹಾಕ್ಕೊಡ್ತೀನಿ ಸರ್.
ಓಕೆ, ಇನ್ನೂ ನಾಲ್ಕು ನಮ್ಮ ಕಡೆ ನಮ್ಮ ಚಾನಲ್ ಮುಖಾಂತರ ಬಂದರೆ ನಿಮಗೆ ಇನ್ನೂ 4,000 ರಿಂದ 3,000 ರೂಪಾಯಿ ಇನ್ನೂ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ ಈ ಗಾಡಿ ಕೂಡ.
ಇದು ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಓಕೆ, ಇದು ಕೂಡ ಈ ಗಾಡಿ ಕೂಡ ನಿಮಗೆ ಲೋನ್ ಕೂಡ ಆಗುತ್ತೆ ಈ ಗಾಡಿ ಕೂಡ. ಮತ್ತೆ ಇನ್ನು ನಿಮಗೆ ಹಿಬಾ ಇದು ಕ್ರಾನ್ಸ್ ಆಟೋ ಲಿಂಕ್ಸ್ ಮತ್ತು ಹಿಬಾ ಇದು ಆಟೋ ಲಿಂಕ್ಸ್ ಎರಡು ಕೂಡ ಒಟ್ಟಿಗೆ ಇದೆ. ಇದು ಬಂದು ಕಾರ್ದು, ಇದು ಬಂದು ಬೈಕ್ದು, ಎರಡು ಕೂಡ ಇಬ್ಬರು ಅಣ್ತಂಬ್ರದೆ ನೋಡ್ಕೊತಿರ್ಬೋದು. ಇದು ಬಂದು ಬೈಕ್ ಶೋರೂಮು. ಇದು ಈಗ ಬಂದು ರೀಸೆಂಟ್ ಓಪನ್ ಆಗಿರೋದು ಈ ಗಾಡಿ ಈ ಶೋರೂಮ್ ಬಂದು. ಓಕೆ ಸರ್, ಇದ್ರ ಬಗ್ಗೆ ನಿಮ್ಮ ಶೋರೂಮ್ ಬಗ್ಗೆ ಪರಿಚಯ ಮಾಡ್ಕೊಡ್ತಾರೆ ಸರ್ ಬಂದು. ಸರ್ ಓಕೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಬಂದು ಮೊಹಮ್ಮದ್ ಶಹೀರ್ ಅಂತ.
Okay
Bypass road, Ramanathapura road, bypass road sir.
okay okay
ನಮ್ಮದು ಕಾರ್ ಶೋರೂಮ್ ಇದೆ, ಬೈಕ್ ಶೋರೂಮ್ ಇದೆ sir.
okay
ಈಗ ಕಾರ್ ಶೋರೂಮ್ ಆಗಿ 1.5 ವರ್ಷ ಆಯಿತು, ಇದ್ದಾಗಿ ಒಂದು ತಿಂಗಳಾಗೈತೆ.
okay okay
ನಾವು ಹೆಚ್ಚು ಕಡಿಮೆ ಹಾಕ್ಕೊಡ್ಬಿಡ್ತೀವಿ ಸರ್ ರೈಟು.
okay
ಅರ್ಕಲ್ಗೂಡಲ್ಲಿ ಎಲ್ಲೂ ಡೀಲಿಂಗ್ ಹಾಕಿದ್ದಿಲ್ಲ. ಈಗ ನಾವು ಹೊಸದಾಗಿ ಓಪನ್ ಮಾಡಿದ್ದೀವಿ.
okay, ಹಾಂ ಹಾಂ ಹಾಂ,
ಕಸ್ಟಮರ್ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀವಿ, ಇಷ್ಟು ಅಷ್ಟು ಅನ್ನಲ್ಲ ಸರ್.
ಓಕೆ ಓಕೆ, ಇನ್ನೂ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಕೊಡ್ತೀರಾ ಗಾಡಿ ಬಂದು?
ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ಓಕೆ ಓಕೆ ಓಕೆ, ಹಾಂ ಹಾಂ,
ರೇಟಿಗೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ ರೇಟು. ಆಮೇಲೆ ಇಂಜಿನ್ ಎಲ್ಲ ನನ್ನ ಗ್ಯಾರಂಟಿ, ಎಲ್ಲ Guarantee sir.
ಇಂಜಿನ್ ಎಲ್ಲ ನೀವೇ ವಾರಂಟಿ ಕೊಡ್ತೀರಾ? Okay okay okay, ಹಾಂ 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 ಹಾಂ, ಓಕೆ ಓಕೆ okay sir, loan option ಎಲ್ಲ ಕೂಡ ನೀವೇ ಮಾಡಿಕೊಡ್ತೀರಾ?
ಎಲ್ಲ ಚೆಕ್ ಮಾಡಿ ತೊಗೊಂಡು ಹೋಗ್ಬೋದು ಕಸ್ಟಮರು ಖುಷಿಯಿಂದ. ಮಾಡ್ಕೊಡ್ತೀನಿ sir. ಸರ್, ಲೋನ್ ಆಪ್ಷನ್ 18 ಮೇಲೆ ಆಗುತ್ತೆ ಲೋನು.
ಓಕೆ,
18 ಕೆಳಗಡೆ ನಿಮ್ಗೆ ಲೋನ್ ಆಗಲ್ಲ ಸರ್.
18 ಮೇಲೆ ಲೋನ್ ಆಗುತ್ತೆ.
ಹಾಂ, ಲೋನ್ ಆಗುತ್ತೆ ಸರ್. ಲೋನ್ ನಾನೇ ಮಾಡ್ಕೊಡ್ತೀನಿ.
ಓಕೆ ಓಕೆ
ನಮ್ಮ ಹಾಸನ ಡಿಸ್ಟಿಕಲ್ಲಿ ಎಲ್ಲಿ ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ ಸರ್, ಆಯ್ತು. ಈಗ ಗಾಡಿ ಬಗ್ಗೆ ಪರಿಚಯ ಮಾಡ್ತೀರಾ ಸರ್? ಈಗ ನಮ್ಮ ಮುಂದೆ ಒಂದು 220 ಇದೆ, ಪಲ್ಸರ್ 220 ಯಾರೋ ನೋಡ್ಕೊತಾರೆ.
ಆಯ್ತಾಯ್ತು ಸರ್.
ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ, ನೋಡ್ಕೊಂಡ್ರಲ್ಲ. ಇದು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಾ ಇರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಯಾರು 220 ಹುಡುಕೋರಿಗೆ ಒಳ್ಳೆ ಗಾಡಿ ಇದೆ, ನೋಡ್ಕೊತಿರ್ಬೋದು, ಬ್ಲ್ಯಾಕ್ ಕಲರಲ್ಲಿ. ಓಕೆ ಸರ್, ಈಗ 220 ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
ಸರ್, 2013 ಮಾಡಲ್ಲು, ಟೈರು ಎಲ್ಲ ಫ್ರೆಶ್ ಇದೆ.
ಓಕೆ ಓಕೆ
ಇನ್ಸೂರೆನ್ಸ್ ಇಲ್ಲ ಅಂದರೆ ನಾನು ಫ್ರೆಶ್ ಕಟ್ಕೊಡ್ತೀನಿ ಸರ್. ನನ್ನ ಕಡೆಯಿಂದ ಫ್ರೀ.
ಓಕೆ,
ಹೆಚ್ಚು ಕಡಿಮೆ ಹಾಕ್ಕೊಡ್ತೀನಿ. ಇದು 30,000 ಹೇಳ್ತಾ ಇದ್ದೀನಿ ಸರ್.
ಓಕೆ,
ಮುಂದೆ ಬಂದರೆ ಇನ್ನೂ ಕಡಿಮೆ ಹಾಕ್ಕೊಡ್ತೀನಿ ಸರ್.
30,000 ಹೇಳ್ತೀರಿ, ನೀವು ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ
ಓಕೆ ಸರ್. ಹಾಗೆ ಮತ್ತು ಇನ್ನೊಂದು ನಮಗೆ ಹೀರೋ ಹೋಂಡಾ ಯಾರು ಹುಡುಕ್ತಿದ್ದಾರೆ, ಹೀರೋ ಹೋಂಡಾ ಪ್ಲೇಯರ್ಗೋಸ್ಕರ ನೋಡ್ಕೊತಿರ್ಬೋದು. BS4 ಈ ಗಾಡಿ ಬಂದು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ನೋಡ್ಕೊತಿರ್ಬೋದು. ಟೈರ್ಸ್ ಕೂಡ ನಿಮಗೆ ಇದರಲ್ಲಿ ಕೂಡ ನಿಮಗೆ ಫ್ರೆಶ್ ಆಗ್ತಿದ್ದಾರೆ ಈ ಗಾಡಿಯಲ್ಲಿ ಕೂಡ. ನೋಡ್ಕೊಂಡ್ರೆ ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಿರ್ಬೋದು. ನೋಡ್ಕೊಂಡ್ರೆ ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೊತಿರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಹೀರೋ ಹೋಂಡಾ ಯಾರೋ ಹುಡುಕ್ತಿದ್ದಾರಿಗೆ, ಸ್ಪ್ಲೆಂಡರಲ್ಲಿ BS4 ಹುಡುಕ್ತಿದ್ದಾರಿಗೆ ಗಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಹೀರೋ ಹೋಂಡಾ ಬಗ್ಗೆ ಹೇಳಿ ಸರ್ ಹಾಗೆ.
ಸರ್. ಇದು 2018 ಮಾಡಲ್ಲು, 40,000 ಹೊಡೈತೆ ಸರ್.
ಓಕೆ, ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ,
ಟೈರ್ ಎಲ್ಲ ಫ್ರೆಶ್ ಇದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ. ಹೆಚ್ಚು ಕಡಿಮೆ ಹಾಕ್ಕೊಡೋಣ ಸರ್. 43,000 ಹೇಳ್ತಾ ಇದ್ದೀನಿ.
43,000 ಹೇಳ್ತಿದ್ದೀರಾ?
43,000 ಸರ್.
Okay okay,
ಮಾರ್ಕೆಟು 50 ನಡೀತಾ ಐತೆ, 43,000 ಕೊಡ್ತೀನಿ ಸರ್ ಫೈನಲ್ ಗಾಡಿ.
ಓಕೆ ಸರ್, ಇದು ಯಾವ ಮಾಡಲ್ ಅಂದ್ರೆ ಇದು?
18.
2018 ಮಾಡಲ್ ಸರ್. ಓನರ್ ಬಂದು?
Single owner sir.
Single owner ಆಗಿದೆ ಸರ್. ಓಡಿರೋದು ಗಾಡಿ ಬಂದು?
Single owner. ಏನು ಸರ್?
ಓಡಿರೋದು ಗಾಡಿ ಬಂದು?
ಓಡಿರೋದು ಸರ್ 40,000 ಓಡೈತೆ ಗಾಡಿ.
40,000 ಓಡಿದೆ ಗಾಡಿ ಬಂದು. ಓಕೆ ಸರ್, ಈಗ ಪ್ರೈಸು?
ಒರಿಜಿನಾಲಿಟಿ ಇದೆ ಸರ್, ಒರಿಜಿನಾಲಿಟಿ ಇದೆ ಗಾಡಿ.
ಹಾಂ ಹಾಂ ಒರಿಜಿನಾಲಿಟಿ ಇದೆ ಗಾಡಿ ಬಂದು. ಸರ್, ಪ್ರೈಸ್ ಹೇಳ್ತಾರೆ 43,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
3,000 sir final. ಹಾಂ,
ಓಕೆ, ಮತ್ತು ಇನ್ನೊಂದು ನಿಮಗೆ ಹೀರೋ ಹುಡುಕ್ತಿದ್ರೆ ನೋಡ್ಕೋಬೋದು, ಹುಡುಕ್ತಿದ್ರೆ ನೋಡ್ಕೊತಿರ್ಬೋದು. ಒಂದು ಹೀರೋ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ, ನೋಡ್ಕೊತಿರ್ಬೋದು. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ ನೋಡ್ಕೊಂಡ್ರೆ. ಮತ್ತು ನಿಮಗೆ ಟೈಲ್ಸ್ ಕೂಡ ನೋಡ್ಬೋದು. ಇದ್ರೂ ಕೂಡ ಎರಡು ಕೂಡ ಫ್ರೆಶ್ ಆಗಿ ಹಾಕ್ತಾರೆ. ಈ ಗಾಡಿ ಕೂಡ ಬಂದು ಒಂದೊಂದು ಈ ಗಾಡಿ ಬಂದು ಬರೀ ನಿಮಗೆ 40,000 ಹೊಡಿದೆ. ಈ ಗಾಡಿ ಕೂಡ ಬಂದು ನೋಡ್ಕೊತಿರ್ಬೋದು. ನೋಡ್ಕೊಂಡ್ರೆ ಬ್ಲ್ಯಾಕ್ ಕಲರಲ್ಲಿ ಇನ್ನೊಂದು ನಿಮಗೆ ಹೀರೋ ಹೋಂಡಾ ಯಾರು ನೋಡ್ಕೊತಿದ್ರೆ ಒಳ್ಳೆ ಗಾಡಿ ಇದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಹೀರೋ ಹೋಂಡಾ ಬಗ್ಗೆ ಹೇಳಿ ಸರ್ ಹಾಗೆ.
2012 model sir.
Okay
Tyre fresh ಇದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ ಸರ್.
ಓಕೆ, ಬರೀ 26,000ಕ್ಕೆ ಕೊಡ್ತೀರಾ?
26,000 ಕೊಡ್ತೀನಿ ಸರ್ ಫೈನಲ್. ಬರೀ 26,000ಕ್ಕೆ ಕೊಡ್ತೀನಿ ಸರ್.
ಓಕೆ, ಹಾಂ ಹಾಂ. ಈ ಗಾಡಿ ಪ್ರೈಸ್ ಏನು ಹೇಳ್ತೀರಾ ಸರ್ ಗಾಡಿ ಬಂದು?
ಸರ್ ಇದು 26,000 ಕೊಡ್ತೀನಿ ಸರ್ ಫೈನಲ್.
ಇದು 20,000 ಹೇಳ್ತೀರಾ. ಓನರ್ ಬಂದು?
Single owner.
Single owner. ಇದು ಸರ್ ಯಾವ ಮಾಡಲ್ ಗಾಡಿ ಬಂದು?
12 ಮಾಡಲ್ ಇದು. 40,000 ಓಡೈತೆ ಸರ್, 40,000 ಓಡೈತೆ.
ಬರೀ 40,000. ಎಷ್ಟು? ಬರೀ 40,000 ಓಡಿದೆ ಈ ಗಾಡಿ ಬಂದು. ಎಷ್ಟು?
ಹಾಂ
25,000ಕ್ಕೆ ಕೊಡ್ತೀರಾ? ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ತೀರಾ ಹೇಗೆ ಸರ್ ಹಾಗೆ?
ಸರ್, ಅದೇ 1,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ
1,000 ಹೆಚ್ಚಿಗೆ ಮಾಡಿ ಕೊಡ್ತೀರಾ? ಓಕೆ, ನಮ್ಮ ಇನ್ನೊಂದು ನೆಕ್ಸ್ಟ್ ಗಾಡಿ ಕೊಡೋಣ ಬನ್ನಿ. ನೋಡ್ತಿರ್ಬೋದು ನಿಮಗೆ ಇನ್ನೊಂದು ಮಾಡಿಫೈ ಆಗಿರೋದು ಹೀರೋ ಕಂಪ್ನಿ ಗಾಡಿ ನೋಡ್ಕೊತಿರ್ಬೋದು. ನಿಮಗೆ ಸ್ಪ್ಲೆಂಡರ್ ಪ್ಲಸ್ ಈ ಗಾಡಿ ಕೂಡ ಬಂದು ನೋಡ್ಕೊತಿರ್ಬೋದು. ವಿತ್ ಮ್ಯಾಗ್ವಿಲ್ ಕೂಡ ಹಾಕ್ಸಿದ್ದಾರೆ ನೋಡ್ಕೊತಿದ್ರು ನೋಡ್ಕೊಂಡ್ರೆ. ಮತ್ತು ಬ್ಯಾಕ್ ಸೈಡ್ ಮ್ಯಾಗ್ವಿಲ್ ಕೂಡ ನೋಡ್ಕೊತಿರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಈ ಗಾಡಿ ಕೂಡ ಬಂದು ನಿಮಗೆ 360 ಡಿಗ್ರಿ ಕೂಡ ನಿಮಗೆ ವಿಡಿಯೋ ತೋರಿಸ್ತಾ ಇದೀನಿ ನೋಡ್ಕೊಂಡ್ರೆ. ಓಕೆ, ಈ ಗಾಡಿ ಕೂಡ ಬಂದು ನಿಮಗೆ ಟೈರ್ಸ್ ಕೂಡ ನಿಮಗೆ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿ ಕೂಡ ಬಂದು. ಓಕೆನಾ ಸರ್? ಈಗ ಈ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
ಸರ್. ಇದು ಮಾಡಿಫೈ ಆಗಿರೋದು 40,000 50,000 ಖರ್ಚಾಗೈತೆ.
ಓಕೆ, ಹಾಂ ಹಾಂ
ಟೈರ್ ಎಲ್ಲ ಫ್ರೆಶ್ ಇದೆ ಸರ್.
ಓಕೆ,
ಆಮೇಲೆ ಇದು ಹೆಚ್ಚು ಕಡಿಮೆ ಕೊಡೋಣ. FC ಇದೆ, FC ಇದೆ, ಇನ್ಸೂರೆನ್ಸ್ ಫ್ರೆಶ್ ಕಟ್ ಕೊಡ್ತೀನಿ.
ಇನ್ನೂ ಸರ್. ಹಾಂ ಹಾಂ ಓಕೆ,
ಇದು 45,000 ಕೊಡ್ತೀನಿ ಸರ್. ಇದು 98 ಮಾಡಲ್ ಸೌಂಡ್ ಗಾಡಿ
45,000 ಕೊಡ್ತೀನಿ. 98 ಮಾಡಲು. ಸೌಂಡ್ ಗಾಡಿ ಮಾತ್ರ ತುಂಬ ಮಾಡಿಫೈ ಆಗಿರೋ ಗಾಡಿ. ಹೀರೋ ಹೋಂಡಾ ಪ್ಲಸ್ ಇದು, ಸ್ಪ್ಲೆಂಡರ್ ಪ್ಲಸ್ ಇದು. ಈ ಗಾಡಿ ಕೂಡ ಬಂದು ಅವತ್ತು ಮಾಡಿಫೈ ಆಗಿದೆ ಈ ಗಾಡಿ ಕೂಡ ಬಂದು. ಎಷ್ಟು ಹೇಳ್ತೀರಿ ಸರ್ ಗಾಡಿ ಬಂದು ಅಂದ್ರಲ್ಲ?
ಸರ್.
ಪ್ರೈಸ್ ಎಷ್ಟು ಹೇಳ್ತೀರಿ ಅಂದ್ರಲ್ಲ?
ಸರ್ 48,000
48,000 ಹೇಳ್ತಿದ್ದೀರಾ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಡ್ತೀರಾ ಬಂದರೆ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್. ಮಾಡಿಫೈ ಮಾಡೋಕೆ 50,000 ಖರ್ಚಾಗುತ್ತೆ.
ಓಕೆ ಓಕೆ, ಮಾಡಿಫೈಗೆ 50,000 ಖರ್ಚಾಗಿದೆ. ಮಾಡಿಫೈ ಆಗಿದೆ. ನಲ್ವತ್ತ ಎಷ್ಟು ಅಂದ್ರಲ್ಲ?
8,000.
48,000 ಇದೆ. ಇನ್ನೂ ಹೆಚ್ಚಿಗೆ ಮಾಡ್ಕೊಡ್ತೀರಾ? ಓಕೆ, ಮತ್ತು ಇನ್ನೊಂದು ನಿಮಗೆ ಯಮಹ ಕಂಪ್ನಿದು ಒಂದು ಸ್ಕೂಟಿ ನೋಡ್ಕೊತೀರ. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ ನೋಡ್ಕೊಂಡ್ರಲ್ಲ.
16
ಈ ಗಾಡಿ ನಿಮಗೆ ಯಾರಿಗಾರ ಸ್ಕೂಟಿ ಯಾರು ಹುಡುಗಿರಿಗೆ ಯಾರು ಇಷ್ಟ ಇದ್ರೆ ನೋಡ್ಕೋಬೋದು. ಈ ಗಾಡಿ ಕೂಡ ತುಂಬ ಚೆನ್ನಾಗಿದೆ. ಈ ಗಾಡಿ ಕೂಡ ಬಂದು ನಿಮಗೆ ಸೈಡ್ಸ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಸಾರಿ ಎರಡು ಕೂಡ ಫ್ರೆಶ್ ಆಗಿ ಹಾಕ್ತಾರೆ ಈ ಗಾಡಿ ಕೂಡ ಬಂದು. ಓಕೆನಾ? ಸೊ ಈ ಗಾಡಿ ಬಂದು ನಿಮಗೆ ಓಡಿರೋದು ಬರೀ 20,000, ಕೇವಲ ಬರೀ 20,000 ಓಡಿದೆ ಈ ಗಾಡಿ ಕೂಡ ಬಂದು. ನೋಡಿದ್ರೆ ಇದು KA 53 EN. Okay sir, ಈಗ ಈ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
sir, 2016 model, insurance running ಇದೆ ಸರ್.
Okay ಓಕೆ
ಟೈರ್ ಎಲ್ಲ ಚೆನ್ನಾಗೈತೆ ಗಾಡಿ, ಆಂಟಿಕ್ ಪೀಸು.
ಓಕೆ,
ಇದು ಫೈನಲ್ 24,000 ಕೊಡ್ತೀನಿ ಸರ್.
ಫೈನಲ್ 20,000ಕ್ಕೆ, 24,000ಕ್ಕೆ ಕೊಡ್ತೀರಾ ನೀವು?
24.
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀರಾ? ಹಾಕ್ಕೊಡ್ತೀರಾ ಸರ್.
ಹಾಂ, ಹೆಚ್ಚು ಕಡಿಮೆ ಹಾಕ್ಕೊಡ್ತೀನಿ.
ಇದು ಯಾವ ಮಾಡಲ್ ಅಂದ್ರಲ್ಲ ಗಾಡಿ ಬಂದು?
16, single owner.
16. Owner sir? Single owner. Okay, ಹುಡ್ಕೊಂಡ್ರಲ್ಲ ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಯಾರೋ ಹುಡುಕುತ್ತಾ ಇದ್ರಿಗೆ ಒಳ್ಳೆ ಗಾಡಿ ಸಿಗ್ತದೆ. ಮತ್ತು ಇನ್ನೊಂದು ನಿಮಗೆ ಹೋಂಡಾ ಕಂಪ್ನಿ ಅಂತ ಇದು ಡಿಯೋ ತೋರಿಸ್ತಾ ನೋಡ್ಕೊತಿರ್ಬೋದು. ನಿಮಗೆ ಯೆಲ್ಲೋ ಕಲರ್ ಡಿಯೋ ಕೂಡ ನೋಡ್ಕೊತಿರ್ಬೋದು ನಿಮಗೆ. ನೋಡ್ಕೊಂಡ್ರಲ್ಲ, ಟೈರ್ಸ್ಗಳು ನೋಡ್ಕೋಬೋದು. ಟೈರ್ಸ್ಗಳು ನಿಮಗೆ ಇದರಲ್ಲಿ ಕೂಡ ನಿಮ್ಗೆ ಎರಡು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿ ಕೂಡ ಬಂದು. ಈ ಗಾಡಿ ಬಂದು ನಿಮ್ಗೆ ಕೇವಲ ಬರೀ 29,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ನೋಡ್ಕೊಂಡ್ರಲ್ಲ, ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಿರ್ಬೋದು. ನೋಡ್ರಲ್ಲ, ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದೀನಿ. ಗಾಡಿ ತುಂಬ ಚೆನ್ನಾಗಿದೆ. ಈ ಗಾಡಿ ಕೂಡ ಬಂದು ಬರೀ ಕೇವಲ ಬರೀ 20,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ಹೋಂಡಾ ಡಿಯೋ ಎರಡು ಸರ್, ಹೋಂಡಾ ಫೇರ್ಗೋಸ್ಕರ ಇನ್ನೊಂದು ಗಾಡಿ ತೋರಿಸ್ತಾ ಇದೀನಿ. ಓಕೆ ಸರ್, ಈಗ ಹೇಳಿ ಸರ್ ಈಗ.
ಸರ್, ಇದು 19 ಮಾಡಲ್ಲು.
ಓಕೆ.
BS4 ಗಾಡಿ.
ಓಕೆ.
ಒರಿಜಿನಾಲಿಟಿ ಇದೆ ಸರ್ ಗಾಡಿ, ಸಿಂಗಲ್ ಓನರ್.
ಓಕೆ.
ಮಡಿಕೇರಿ RTOದಲ್ಲಿ ಇದೆ.
ಈಗ ಓಕೆ.
ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಸರ್.
ಓಕೆ.
55,000 ಫೈನಲ್.
55,000 ಫೈನಲ್ ಹೇಳ್ತಿದ್ದೀರಾ. 2019.
19.
19ರ ಮಾಡಲು, ಸಿಂಗಲ್ ಓನರ್, ಬರೀ 29 kilometre ಹೊಡಿದೆ ಈ ಗಾಡಿ ಕೂಡ ಬಂದು.
Single owner
ಫೈನಲ್ ಟು ಫೈನಲ್ ಎಷ್ಟಕ್ಕೆ ಆಗ್ತಿದೆ ಅಂದ್ರಲ್ಲ?
sir, final 54,000 ಕೊಡ್ತೀನಿ.
ಫೈನಲ್ 54,000 ಕೊಡ್ತೀರಾ? ಓಕೆ. ಮತ್ತು ಇನ್ನೊಂದು ನಿಮ್ಮ ಡಿಯೋ ನೋಡ್ಕೊತಿರ್ಬೋದು. ನಮ್ಮ ಮುಂದೆ ಇನ್ನೊಂದು ಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಬ್ಲೂ ಕಲರ್, ಬ್ಲೂ ಆ್ಯಂಡ್ ವೈಟಲ್ಲಿ ಡಿಯೋ ಕೂಡ ನೋಡ್ಕೊತಿರ್ಬೋದು. ನಿಮಗೆ ಫ್ರಂಟ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಎರಡು ಕೂಡ ನಿಮಗೆ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ನೋಡ್ಕೊಂಡ್ರಲ್ಲ, ಮತ್ತು ನಿಮಗೆ ಈ ಗಾಡಿ ಓಡಿರೋದು ಬಂದು ಬಂದು ನಿಮಗೆ 49,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ನೋಡ್ಕೊಂಡ್ರಲ್ಲ, ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೊತಿರ್ಬೋದು. ಸೀಟ್ಸ್ ಕವರ್ ಕೂಡ ನಿಮಗೆ ಡ್ಯಾಮೇಜ್ ಆಗಿಲ್ಲ ಎಲ್ಲೂ ಕೂಡ. ನೋಡ್ಕೊಂಡ್ರಲ್ಲ, ಇದಕ್ಕೆ ಬಂದು K 12, ಇದು ಮಡಿಕೇರಿ ರಿಜಿಸ್ಟ್ರೇಷನ್ ಗಾಡಿ ಕೂಡ ಬಂದು. ಈ ಗಾಡಿ ಕೂಡ ಬಂದು ನೋಡ್ಕೊಂಡ್ರಲ್ಲ, ಬರೀ ಕೇವಲ ನಿಮಗೆ 49,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. Dio colour Dio. Okay sir, ಈಗ ಡಿಯೋ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
Sir, 2015 ಮಾಡಲು.
Okay.
BS3.
Okay.
Fresh insurance ಇದೆ.
ಹಾಂ ಹಾಂ
ಗಾಡಿ ನಿಮಗೆ ಸರ್ 40,000 ಕೊಡ್ತೀನಿ ಸರ್.
ಈ ಗಾಡಿ ಬಂದು 40,000 ಕೊಡ್ತೀರಾ?
ಹಾಂ, 40,000.
ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಡ್ತೀರಾ ಹೇಗೆ ಸರ್?
ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ವಿತ್ ಲೋನ್ ಕೂಡ ಹಾಕ್ಸ್ಬಿಡ್ತೀರಿ ಗಾಡಿಗೆ ಹೇಗೆ?
ಸರ್, ಇದಕ್ಕೆ ಲೋನ್ ಬರಲ್ಲ.
ಇದು ಲೋನ್ ಬರಲ್ಲ.
15 ಮಾಡಲ್ಗೆ ಲೋನ್ ಬರಲ್ಲ.
ಓಕೆ.
18 ಮೇಲೆ 19.
ಆ ಡಿಯೋಗೆ ನಿಮಗೆ ಲೋನ್ ಕೂರುತ್ತೆ. ಈ ಡಿಯೋಗೆ, ಈಗ ಈ ಗಾಡಿಗೆ ಡಿಯೋ ನಿಮಗೆ ಲೋನ್ ಕೂರಲ್ಲ.
ಲೋನ್ ಬರಲ್ಲ ಸರ್ ಇದಕ್ಕೆ.
ಓಕೆ, ಫೈನಲ್ ಎಷ್ಟಕ್ಕೆ ಕೊಡ್ತೀನಲ್ಲ?
ಫೈನಲ್ ಸರ್ 40,000.
ಹಾಂ ಹಾಂ ಇನ್ನೂ ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮುಂದೆ ಬಂದರೆ ಹೆಚ್ಚು ಕಡಿಮೆ ಹಾಕ್ಕೊಡ್ತೀನಿ. ಮಾಡ್ಕೊಡ್ತೀನಿ.
ಓಕೆ, ಮತ್ತು ಇನ್ನೊಂದು ನಿಮಗೆ ಯಮಾ ಕಂಪ್ನಿಯಿಂದ ಇನ್ನೊಂದು ಗಾಡಿ ತೋರಿಸಿ ನೋಡ್ಕೊತಿರ್ಬೋದು.
ಫೆಸಿನೋ.
ಓಕೆ, ನೋಡ್ಕೊಂಡ್ರೆ ನಿಮಗೆ ಫ್ರಂಟ್ ಕೂಡ ತೋರಿಸ್ತಾ ಇದ್ದೀವಿ. ವಿತ್ ನಿಮಗೆ K 13 local passing. ಟೈರ್ಸ್ಗಳು ನೋಡ್ಕೋಬೋದು. ಟೈರ್ಸ್ಗಳು ನಿಮ್ಗೆ ಒಂದು 80% ಇದೆ. ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿ ನೋಡ್ಕೊತಿರ್ಬೋದು. ನೋಡ್ಕೊಂಡ್ರಲ್ಲ, ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದೀನಿ. ಮತ್ತು ನಿಮಗೆ ಕಿಲೋಮೀಟರ್ ಓಡಿರೋ ಬಂದು ನಿಮಗೆ ಬರೀ ಕೇವಲ ಬರೀ 18,000 ಕಿಲೋಮೀಟರ್ ಓಡಿದೆ. ನೋಡ್ಕೊತಿರ್ಬೋದು. ನೋಡ್ಕೊಂಡ್ರಲ್ಲ, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. K 13 local passing ಯಾರು ಹುಡುಕ್ತಿದ್ರೆ ಈ ಗಾಡಿ ಕೂಡ ನೋಡ್ಕೊತಿರ್ಬೋದು. ಓಕೆ, ಈ ಗಾಡಿ ಬಗ್ಗೆ ಹೇಳಿ ಸರ್ ಹಾಗೆ.
ಸರ್, ಇದು 22 ಮಾಡಲ್ಲು.
2022 ಮಾಡಲ್ ಗಾಡಿ ಬಂದು.
ಹಾಂ, ಫೆಸಿನೋ ಸರ್, ಕಡಿಮೆ ಹೊಡಿತೆ ಗಾಡಿ.
ಓಕೆ.
18,000 ಹೊಡಿತೆ. ಟೈರ್ ಎಲ್ಲ ಫ್ರೆಶ್ ಇದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ.
Okay ಓಕೆ.
58,000 ಕೊಡ್ತೀನಿ sir final.
Final to final 58,000 ಕೊಡ್ತೀರಿ ಈ ಗಾಡಿ ಬಂದು.
58ಕ್ಕೆ ಕೊಡ್ತೀನಿ.
ಓಕೆ ಓಕೆ ಓಕೆ
ಮುಂದೆ ಬಂದರೆ, ನಿಮ್ಮ ಕಡೆಯಿಂದ ಬಂದರೆ ಸರ್, ಇನ್ನೂ 4,000 3,000 ಹೆಚ್ಚು ಕಡಿಮೆ ಹಾಕ್ಕೊಡ್ತೀನಿ ಸರ್.
ಓಕೆ.
ಇದು
ಇನ್ನೂ ನಾಲ್ಕು ನಾಲ್ಕು ನಮ್ಮ ಕಡೆ ನಮ್ಮ ಚಾನಲ್ ಮುಖಾಂತರ ಬಂದರೆ ನಿಮಗೆ ಇನ್ನೂ 4ರಿಂದ 3,000 ರೂಪಾಯಿ ಇನ್ನೂ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ ಈ ಗಾಡಿ ಕೂಡ.
ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಓಕೆ, ಇದು ಕೂಡ ಈ ಗಾಡಿ ಕೂಡ ನಿಮಗೆ ಲೋನ್ ಕೂಡ ಆಗುತ್ತೆ ಈ ಗಾಡಿ ಕೂಡ ಬಂದು. ಓಕೆನಾ? ಈಗ ನೆಕ್ಸ್ಟ್ ಗಾಡಿ ಕೂಡ ಬನ್ನಿ. ತುಂಬ ಜನ ಹಳ್ಳಿಗೆ ಯೂಸ್ಗೋಸ್ಕರ ನಿಮಗೊಂದು ಎಕ್ಸೆಲ್ ಸೂಪರ್ ಹುಡುಕ್ತಾ ಇರ್ತೀರಾ ತುಂಬ ಜನ. K 13 ಈ ಗಾಡಿ ಕೂಡ ಬಂದು ಎಕ್ಸೆಲ್ ಸೂಪರು ನೋಡ್ಕೊತಿರ್ಬೋದು. ಗಾಡಿ ಕೂಡ ಅದನ್ನು ತೋರಿಸ್ತಾ ಇದ್ದೀನಿ. ನೋಡ್ಕೊಂಡ್ರೆ ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ನೋಡ್ಕೊಂಡ್ರಲ್ಲ, ನಿಮಗೆ ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ.
ಬೇಡ.
ಈ ಗಾಡಿ ಕೂಡ ಬಂದು ಎಕ್ಸೆಲ್ ಸೂಪರ್ ಯಾರಿಗಾರ ಹಳ್ಳಿಗಳಿಗೆ ಏನಾರು ಹಸುಗಳಿಗೆ ಏನಾರು ಹುಲ್ಲು ಗಿಲ್ಲು ತರಕ್ಕೆ ಏನಾರು ಏರ್ ಕಡೆ ಬರ್ಬೇಕಾದ್ರೆ ಎಕ್ಸೆಲ್ ಸೂಪರ್ ಹುಡುಕ್ತಿರ್ತೀರಾ. ಈ ಗಾಡಿ ಬಗ್ಗೆ ನಿಮಗೆ ಪರಿಚಯ ಮಾಡ್ಕೊಡ್ತಾರೆ ಸರ್ ಓಕೆ.
ಗಾಡಿ ಇದು. ಮಾಡಲ್. ಬರೀ 13,000.
13,000ಕ್ಕೆ ಎಕ್ಸೆಲ್ ಸೂಪರ್.
13,000 ಕೊಡ್ತೀನಿ ಸರ್ ಇದು.
ಓಕೆ ಓಕೆ
ಟೈರ್ ಎಲ್ಲ ಚೆನ್ನಾಗಿದೆ, ಆರಾಮಾಗಿ ಓಡಿಸ್ಕೋಬಹುದು. ಎಲ್ಲ ಗ್ಯಾರಂಟಿ ಕೊಡ್ತೀನಿ.
ಹಾಂ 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 ಓಕೆ ಸರ್. ಈಗ ಮತ್ತಿನ್ನೊಂದು ಎಕ್ಸೆಲ್ ಸೂಪರ್ ಇದೆ, ಹೇಳಿ ಸರ್ ಇದು ಈ ಗಾಡಿ ಬಗ್ಗೆ.
ಇದು ಶೆಲ್ಫ್ ಗಾಡಿ ಇದು. 100 ಗಾಡಿ ಇದು. 19 ಮಾಡಲ್.
19 ಮಾಡಲ್.
ಫೈನಲ್ 30,000 ಕೊಡ್ತೀನಿ ಸರ್.
ಫೈನಲ್ 30,000 ಕೊಡ್ತೀರಾ?
ಫೈನಲ್.
ಓಕೆ, ಮತ್ತೆ ಇನ್ನೊಂದು ಸರ್?
ಬಂದ್ರೆ 1,000 ಡಿಸ್ಕೌಂಟ್ ಇದಕ್ಕೆ.
ಸರ್, ಇನ್ನೊಂದು ಎಕ್ಸೆಲ್ ಸೂಪರು.
ಸರ್, ಇದು 19.
ಇದು 19.
Same rate.
Okay, ಎರಡು ಸೇಮ್ ರೇಟೇ ಸರ್. ಮಾಡಲ್ ಬಂದು?
100.
ಓಕೆ, ಮಾಡಲ್ ಸರ್ ಇದು?
ಮಾಡಲ್ ಸರ್ 19.
19. ಇದು 13,000 ಇದೆ, ಇದು 19,000, ಇದು 19,000. ನೋಡಿ, ನಿಮ್ಗೆ ಯಾವ ಮೂರು ಅದು ಓಕೆ, ಸಾರಿ ಸಾರಿ, ಇದು 30,000ನಾ?
ಅಲ್ಲ ಸರ್, 30. 30,000.
ಓಕೆ, ಇದು ಬಂದು?
30.
ಇದು 30, ಇದು 13,000 ರೂಪಾಯಿ.
13,000.
ನೋಡ್ಕೊತಿರ್ಬೋದು, ಮೂರು ಎಕ್ಸೆಲ್ ಸೂಪರ್ ಇದೆ. ನಿಮ್ಗೆ ಯಾವ ಗಾಡಿ ಇಷ್ಟ ಆಗುತ್ತೆ ಆ ಗಾಡಿ ತಗೊಬಿಡು ಹೋಗ್ಬೋದು. ಮತ್ತು ಇನ್ನೊಂದು TVS Star City Plus ನೋಡ್ಕೊತಿರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ನೋಡ್ಕೊತಿರ್ಬೋದು. ನೋಡ್ಕೊಂಡ್ರೆ ನಿಮ್ಗೆ ಟೈರ್ಸ್ ಕೂಡ ನಿಮಗೆ ಎರಡು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ ನೋಡ್ಕೊಂಡ್ರೆ. ಮತ್ತು ನಿಮಗೆ ಈ ಗಾಡಿ ಬಂದು ನಿಮಗೆ ಸರ್ ಎಷ್ಟು ಹೊಡಿದೆ ಈ ಗಾಡಿ ಬಂದು?
ಸರ್?
ಈ ಗಾಡಿ ಎಷ್ಟು ಹೊಡಿದೆ ಸರ್?
ಇದು 30,000 ಹೊಡೆಯುತ್ತೆ ಗಾಡಿ.
30,000 ಹೊಡಿದೆ ಗಾಡಿ ಬಂದು.
30, ಸಿಂಗಲ್ ಓನರ್ ಸರ್ ಇದು. 17 ಮಾಡಲ್.
17 ಮಾಡಲ್.
33,000 ಕೊಡ್ತೀನಿ ಸರ್.
33,000 ಕೊಡ್ತೀರಿ ಗಾಡಿ ಬಂದು. ಓಕೆ ಓಕೆ ಮತ್ತು ಇನ್ನೊಂದು ನಿಮಗೆ TVS Apache ನೋಡ್ತಿರ್ಬೋದು. ನಿಮಗೆ ವೈಟ್ ಕಲರ್ ಯಾರು ನೋಡ್ಕೊತಾರೆ, ನಿಮಗೆ ಅಪಾಚಿ ಕೂಡ ನಿಮ್ಗೆ ತೋರಿಸಿ ನೋಡ್ಕೊತಿರ್ಬೋದು. ನೋಡ್ಕೊಂಡ್ರೆ ನಿಮಗೆ ವೈಟ್ ಕಲರ್ ಯಾರು ತುಂಬ ಜನ ವೈಟ್ ಕಲರಲ್ಲಿ ಯಾರೋ ಹುಡುಕ್ತಿರ್ತೀರ ನೋಡ್ಕೊಂಡ್ರೆ ಗಾಡಿ ಚೆನ್ನಾಗಿದೆ. ಈ ಗಾಡಿ ಕೂಡ ಬಂದು ಒಂದು ಸ್ವಲ್ಪ ಸೀಟ್ ಒಂದು ಸ್ವಲ್ಪ ಇದನ್ನು ಡ್ಯಾಮೇಜ್ ಆಗಿದೆ, ಏನೂ ಆಗಲ್ಲ ಅದೇನು. ಓಕೆನಾ ಸರಿಗೆ ಈಗ?
15 ಮಾಡಲ್. ಫೈನಲ್ 40,000 ಕೊಡ್ತೀನಿ ಸರ್.
2015 ಮಾಡಲು, ಓನರ್ ಸರ್ ಇದು?
Single owner.
Single owner sir. ಎಷ್ಟು ಹೊಡಿ ಗಾಡಿ ಬಂದಿದ್ದು?
ಇದು ಒಂದು 50,000 ಹೊಡಿತೆ ಸರ್.
50,000 ಹೊಡಿದೆ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಗಾಡಿ ಪ್ರೈಸ್ ಬಂದು?
40,000.
40,000 ಹೇಳ್ತಾರೆ, ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ? ಓಕೆ ಸರ್, ಇದಕ್ಕೂ ಲೋನ್ ಏನಾಗಲ್ಲ ಅಲ್ಲ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ, ಫುಲ್ ಕ್ಯಾಶ್ ಇದಕ್ಕೆ. ಓಕೆ ಓಕೆ ನೆಕ್ಸ್ಟ್ ಈಗ ನಮ್ಮ ಮುಂದೆ ಇನ್ನೊಂದು ನಿಮಗೆ ಗಾಡಿ ತೋರಿಸ್ತೀನಿ ನಿಮಗೆ ಪ್ಯಾಷನ್ ಪ್ರೋ. ಈ ಗಾಡಿ ಬಂದು ಹೋಂಡಾ ಕಂಪ್ನಿದು ಪ್ಯಾಷನ್ ಪ್ರೋ ತೋರಿಸಿ ನೋಡ್ಕೊತಾ ಇರ್ಬೋದು ನಿಮಗೆ. ನಮ್ಮ ಒಂದು ಇನ್ನೊಂದು ಪ್ಯಾಷನ್ ಪ್ರೋ ತೋರಿಸಿ ನೋಡ್ಕೊತಾ ಇರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೊತಾ ಇರ್ಬೋದು. ಅಂದರೆ ಯಾರು ಒಳ್ಳೆ ಮೈಲೇಜ್ಗೋಸ್ಕರ ಒಳ್ಳೆ ಗಾಡಿ ಇದ್ರೆ ಹುಡುಕ್ತಾರೆ, ನಿಮಗೆ ಪ್ಯಾಷನ್ ಪ್ರೋ ಕೂಡ ನಿಮ್ಗೆ ಸಿಗ್ತದೆ. ವಿತ್ ನಿಮಗೆ 360 ಡಿಗ್ರಿ ಕೂಡ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡ್ರಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
12 ಮಾಡಲ್ ಇದು.
2012 ಮಾಡಲ್.
Mag wheel, first party insurance ಇದೆ, ಹೊಸ ಟೈರ್ ಇದೆ. ಫೈನಲ್ 28,000 ಕೊಡ್ತೀನಿ ಸರ್.
ಈ ಗಾಡಿ ಬಂದು 28,000 ಕೊಡ್ತೀರಾ?
12.
2012 ಮಾಡಲು 28,000 ಗಾಡಿ ಕೊಡ್ತಾರೆ, ನೋಡ್ಕೊತಾ ಇರ್ಬೋದು.
ಇದೆ. ಒರಿಜಿನಾಲಿಟಿ ಇದೆ ಸರ್.
ಓಕೆ, ಮತ್ತೆ ಇನ್ನೊಂದು ನಿಮಗೆ ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ಲಸ್ ಯಾರು ಹುಡುಕ್ತಿದ್ರೆ ಮತ್ತೆ ಇನ್ನೊಂದು ಹೀರೋ ಹೋಂಡಾ ನೋಡ್ಕೊತಾ ಇರ್ಬೋದು. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ಕೊಂಡ್ರೆ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಾ ಇರ್ಬೋದು. ಮತ್ತು ಇದು ಈ ಕಿಲೋಮೀಟ್ರ್ ಬಂದಿದ್ದು ಬರೀ ನಿಮಗೆ ಎಷ್ಟು? 79,000, 79,000 ಹೊಡಿದ್ಯಾ?
ಸರ್?
79 ಹೊಡಿದ್ಯಾ ಇದು?
ಹಾಂ.
79 ಜಿನಿಯನ್ 79,000 ಕಿಲೋಮೀಟರ್ ಹೊಡಿದೆ. ಮತ್ತು ಯಾವುದು ಕೂಡ ಮೀಟರ್ ಟೆಂಪಿಗೆ ಆಗಿಲ್ಲ ಈ ಗಾಡಿ ಕೂಡ ಬಂದು. ಯಾವುದೇ ಗಾಡಿಯಲ್ಲ ಅಷ್ಟೇ, ಯಾವುದು ಕೂಡ ಮೀಟರ್ ಟೆಂಪಿಗೆ ಆಗಿಲ್ಲ. ಗಾಡಿ ಮಾತ್ರ ಜೆನ್ಯೂನ್ ಕಂಡೀಷನ್ ಇರ್ತವೆ. ಇಲ್ಲಿ ಬಂದರೆ ನಿಮಗೆ ಗಾಡಿ ತುಂಬ ಚೆನ್ನಾಗಿದ್ದಾರೆ ಈ ಗಾಡಿ ಕೂಡ. ಸರ್, ಓಕೆ, ಈಗ ಗಾಡಿ ಬಗ್ಗೆ ಹೇಳಿ ಸರ್ ಹಾಗೆ.
ಸರ್, 2015 ಮಾಡಲ್ ಇದು.
ಓಕೆ.
ವಿತ್ ಮ್ಯಾಗ್ ವೀಲ್.
ಹಾಂ ಹಾಂ ಓಕೆ.
ಕಿಕ್ಕರ್ ಗಾಡಿ ಸರ್ ಇದು. BS4.
Okay.
ಗಾಡಿ ಚೆನ್ನಾಗಿದೆ ಸರ್, ಒರಿಜಿನಾಲಿಟಿ ಇದೆ.
ಓಕೆ.
38,000 ಕೊಡ್ತೀನಿ ಸರ್ ಫೈನಲ್.
38,000 ಕೇಳ್ತೀರಾ, ಒಂದು ಸ್ವಲ್ಪ ನೀವು ಹೆಚ್ಚಿಗೆ ಮಾಡ್ಕೊಡ್ತೀರಾ ಈಗ?
ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಓಕೆ. ಮತ್ತು ಇನ್ನೊಂದು ನಿಮಗೆ CT 100 ನೋಡ್ಕೊತಿರ್ಬೋದು. ನಿಮಗೆ CT 100 ಕೂಡ ನಿಮಗೆ ಮೈಲೇಜ್ಗೆ ಇನ್ನೊಂದು ಬೆಟರ್ ಗಾಡಿ ಅಂದರೆ CT 100 ನಿಮ್ಗೆ ತೋರಿಸಿ ನೋಡ್ಕೊತಿರ್ಬೋದು. ನಿಮಗೆ ಫ್ರಂಟ್ ಕೂಡ ನಿಮ್ಗೆ ತೋರಿಸ್ತೀನಿ. ಮತ್ತು ಎರಡು ಕೂಡ ನಿಮಗೆ ಫ್ರೆಶ್ ಆಗಿ ಟೈರ್ಸ್ ಕೂಡ ಹಾಕ್ಸಿದ್ದಾರೆ ನೋಡ್ಕೊಂಡ್ರೆ. ಮತ್ತು ಈ ಗಾಡಿ ಬಂದು ನಿಮಗೆ ಎಷ್ಟು ಕೇವಲ ಬರೀ ನಿಮಗೆ 72,000 ಓಡಿದೆ. ಓಕೆನಾ ಸರ್? ಈಗ ಈ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
ಸರ್, ಇದು 17 ಮಾಡಲ್ಲು.
ಓಕೆ.
ಟೈರ್ ಫ್ರೆಶ್ ಇದೆ.
ಓಕೆ.
ಗಾಡಿ ಚೆನ್ನಾಗೈತೆ.
ಹಾಂ.
ಇನ್ಸೂರೆನ್ಸ್ ಫಸ್ಟ್ ಪಾರ್ಟಿ ಕಟ್ಟಿದ್ದೀನಿ.
ಓಕೆ.
ಇದು 28,000 ಕೊಡ್ತೀನಿ ಸರ್.
28,000 ಹೇಳ್ತಾರೆ, ಇನ್ನು ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಓಕೆ. ಇನ್ನೊಂದು ನಿಮಗೆ ಹೀರೋ ಕಂಪ್ನಿಯ ಸ್ಪ್ಲೆಂಡರ್ ಅಲ್ಲ?
Splendor Smart.
Splendor. Okay, Splendor smart ಅಂತ ಈ ಗಾಡಿ ಕೂಡ ಬಂದು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತೀನಿ. ಇದು ಬಂದು K 13 local passing ಗಾಡಿ. ಈ ಗಾಡಿ ಕೂಡ ಬಂದು ನೋಡ್ಕೊಂಡ್ರೆ ಹೀರೋ ಇದು ಸ್ಪ್ಲೆಂಡರ್ i10 ಅಂತ ಈ ಗಾಡಿಗೆ ನೋಡ್ಕೊತಿರ್ಬೋದು. ನೋಡ್ಕೊಂಡ್ರಲ್ಲ, ಗಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
Sir, self with mag wheel ಇದು.
ಓಕೆ.
17 ಮಾಡಲ್ಲು.
ಓಕೆ.
ಸರ್, 25,000 ಕೊಡ್ತೀನಿ ಫೈನಲ್.
25,000ಕ್ಕೆ ಫೈನಲ್ ಟು ಫೈನಲ್ ಕೊಡ್ತೀರಾ?
ಫೈನಲ್ ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ, ಅದೇ ಫೈನಲ್? ಓಕೆ.
ಇದು 19 ಅಲ್ವಾ?
ಮತ್ತು ಇನ್ನೊಂದು ನಮಗೆ ಪಲ್ಸರ್ ಯಾವ್ದಿದೆ sir?
Pulsar 150.
Pulsar 150 ನೋಡ್ಕೊತಿರ್ಬೋದು. ನಿಮಗೆ ಬ್ಲ್ಯಾಕ್ ಕಲರ್ 150 ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಂಡ್ರಲ್ಲ, ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೊಂಡು, ಟೈರ್ಸ್ ಕೂಡ ಮುಂದೆ ನಿಮಗೆ ಹೊಸ್ದಾಗಿ ಫ್ರೆಶ್ ಆಗಿ ಹಾಕ್ತಾರೆ ಈ ಗಾಡಿ ಕೂಡ. ಓಕೆ ಸರ್, ಈಗ 2021.
ಸರ್, ಟೈರು ಫ್ರೆಶ್ ಇದೆ.
ಓಕೆ, ಹೇಳಿ.
ಇನ್ಸೂರೆನ್ಸ್ ಫ್ರೆಶ್ ಇದೆ. 19 ಮಾಡಲ್ಲು, 150 ಗಾಡಿ ಚೆನ್ನಾಗಿದೆ.
ಓಕೆ. ಓಕೆ.
ಫೈನಲ್ ಸರ್ 38,000 ಕೊಡ್ತೀನಿ.
ಫೈನಲ್ 38,000 ಕೊಡ್ತೀರಾ? ಓಕೆ ಸರ್, ಲೋನ್ ಕೂಡ ಹಾಕ್ಕೊಡ್ತೀರಾ ಇದಕ್ಕೆ?
ಹಾಂ ಸರ್, ಲೋನ್.
ಸರ್, ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗತ್ತೆ ಈ ಗಾಡಿಗೆ?
ಡೌನ್ ಪೇಮೆಂಟ್ ಒಂದು 8,000.
8,000 ರೂಪಾಯಿ ಕೊಟ್ಟರೆ ಲೋನ್ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀರಾ?
ಮಿಕ್ಕಿದೆಲ್ಲ ಲೋನ್.
ಓಕೆ. ಇನ್ನೊಂದು ನಿಮಗೆ CT 100 110 ನೋಡ್ಕೊತಿರ್ಬೋದು. ನಿಮಗೆ ನ್ಯೂ ಲುಕ್ಕಲ್ಲಿ ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ನೋಡ್ಕೊಂಡ್ರಲ್ಲ, ನಿಮಗೆ ಟೈರ್ಸ್ ಕೂಡ ನೋಡ್ಬೋದು. ಟೈರ್ಸ್ ಕೂಡ ನಿಮಗೆ ಒಂದು 80% ಟೈರ್ ಇದೆ ಈ ಗಾಡೀಲಿ ಕೂಡ. ಓಕೆನಾ ಸರ್? ಈಗ ಈ ಗಾಡಿ ಬಂದು ನಿಮಗೆ ಕೇವಲ ಬರೀ 48,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ನೋಡ್ಕೊಂಡ್ರಲ್ಲ, ಇದು ಬಂದು ನಿಮಗೆ K 12 12 registration ಗಾಡಿ. ಓಕೆನಾ ಸರ್? ಈ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
ಸರ್, ಇದು 20 ಮಾಡಲ್ಲು.
ಓಕೆ.
ಆಯ್ತಾ?
ಹಾಂ ಹಾಂ
ಗಾಡಿ ಒಳ್ಳೆ ರೇಟಿಗೆ ಹಾಕ್ಕೊಡ್ತೀನಿ ಸರ್, 43,000ಕ್ಕೆ ಹಾಕ್ಕೊಡ್ತೀನಿ.
43,000ಕ್ಕೆ ಕೊಡ್ತೀರಾ? ಓಕೆ.
ಇನ್ಸೂರೆನ್ಸ್ ಇದೆ, ಗಾಡಿ ಚೆನ್ನಾಗೈತೆ.
ಇನ್ಶೂರೆನ್ಸ್ ಇದೆ.
110 ಎಲ್ಲ ಇಷ್ಟಪಡ್ತಾರೆ ಈ ಗಾಡಿಗೆ.
ಹಾಂ ಹಾಂ ಓಕೆ.
ಒರಿಜಿನಾಲಿಟಿ ಇದೆ, ಕಲರ್ ಚೆನ್ನಾಗೈತೆ.
ಹಾಂ ಹಾಂ
ಬನ್ನಿ, ಹೆಚ್ಚು ಕಡಿಮೆ ಹಾಕ್ಕೊಡೋಣ.
ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ತೀರಾ? ಓಕೆ.
ಹೆಚ್ಚು ಕಡಿಮೆ.
ಇದು ಡಿಯೋ ಸರಿಗೆ ಸರಿ. ಈಗ ಮತ್ತು ಇನ್ನೊಂದು ನಿಮಗೆ ಡಿಯೋ ತೋರಿಸಿ, ಇನ್ನೊಂದು ನಿಮಗೆ ಡಿಯೋ ತೋರಿಸಿ ನೋಡ್ಕೊತಾ ಇರ್ಬೋದು. ನಿಮಗೆ ಆರೆಂಜ್ ಕಲರ್ ಯಾರು ಡಿಯೋ ನೋಡ್ಕೊತಾರೆ, ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೊತಾ ಇರ್ಬೋದು. ಅದನ್ನ ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ಓಕೆನಾ? 360 ಡಿಗ್ರಿ ಕೂಡ ಈ ಗಾಡಿ ಕೂಡ ನಿಮ್ಗೆ ವಿಡಿಯೋ ತೋರಿಸಿ ನೋಡ್ಕೊತಿರ್ಬೋದು. ಮತ್ತು ನಿಮಗೆ ಈ ಗಾಡಿ ಬಂದು ನಿಮಗೆ ಬರೀ 34,000 ಓಡಿದ ಕಿಲೋಮೀಟರ್ ಬಂದು ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಡಿಯೋ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್ ಹಾಗೆ.
ಸರ್, 18 ಮಾಡಲ್ಲು.
ಓಕೆ.
ಸರ್, ಒಳ್ಳೆ ರೇಟ್ ಹಾಕ್ಕೊಡ್ತೀನಿ ಇದು.
ಹಾಂ ಹಾಂ ಹಾಂ
ಟೈರು ಒಂದು 30% ಇದೆ ಸರ್ ಫ್ರಂಟು.
ಓಕೆ.
ಬ್ಯಾಕ್ ಒಂದು 25% ಇದೆ.
ಓಕೆ.
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್.
ಓಕೆ.
40,000 ಕೊಡ್ತೀವಿ.
ಓಕೆ. ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
18.
18ರ ಮಾಡಲ್. ಇದಕ್ಕೂ ಲೋನ್ ಆಗುತ್ತಾ ಹೇಗೆ ಸರ್?
ಲೋನ್ ಆಗುತ್ತೆ ಸರ್.
ಇದಕ್ಕೂ ಲೋನ್ ಆಗುತ್ತೆ. ಎಷ್ಟಾಗುತ್ತೆ ಸರ್ ಲೋನ್?
ಒಂದು 10,000 ಕ್ಯಾಶ್ ಕೊಟ್ಟರೆ ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಬ್ಬ ಮಿಕ್ಕಿದ್ದೆಲ್ಲ ಲೋನ್ ಮಾಡಿಸ್ಕೊಡ್ತೀರಾ? ಓಕೆ.
ಗೈಸ್, ಈಗ ನಿಮಗೆ ಎಲ್ಲ ಗಾಡಿಗಳ ಬಗ್ಗೆ ನಿಮಗೆ ತೋರಿಸಿದ್ದೀನಿ. ಅದು ಬಂದು ಕಾರ್ ಬಗ್ಗೆ ಒಂದು ತೋರಿಸಿದ್ದೀನಿ, ಈ ಕಡೆ ಬೈಕ್ ಬಗ್ಗೆ ತೋರಿಸಿದ್ದೀನಿ. ಎರಡು ಕೂಡ ಮಿಕ್ಸಿಂಗ್ ಇರುತ್ತೆ. ಈ ಗಾಡಿ ಕೂಡ ಬಂದು ವಿಡಿಯೋ ಬಂದು ನೋಡ್ಕೊತಿರ್ಬೋದು. ನಿಮಗೆ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಎಲ್ಲ ಹೊಸ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you guys.